ಏನು ಕಾಯ್ದೆ ಕಾನೂನು ಮಾತಾಡ್ತಾನ್ರಿ ಅವ? ಅಕ್ಕಾರ, ಕಾಯ್ದೆ ಕಾನೂನು ನಮಗೂ ಗೊತ್ತದಾವು. ನಾನು ಹಿಂದಿನ ಪೀರಿಯಡ್ನ್ಯಾಗ ಮೆಂಬರ್ ಇದ್ನ ಅನ್ನೋದು ಮರಿಬೇಡ್ರಿ ನೀವು. ಯಾರ ಚಾವಿ ಎಲ್ಲಿ ಅದಾವ ಅಂತೇಳಿ ನಮಗೆ ಭಾಳ ಚಲೋ ಗೊತ್ತದಾವು. ನೀವು ಮೆಂಬರ್ಗಳು ಕೂಟ್ ಮಾತಾಡ್ಕೋರಿ, ನಾನು PDO ಕೂಟ್ ಮಾತಾಡ್ತೇನೆ.
ಆಯ್ತು ತಗೋರಿ, ನೀವು PDO ಅವ್ರನ್ನ ಭೇಟಿ ಆಗ್ರಿ ಮೊದ್ಲೇಕ, ನಾನು ಮೆಂಬರ್ಗಳ ಜೊತೆ ಮಾತಾಡ್ತೇನೆ ರೀ.
ಆಯ್ತು ತಗೋರಿ, ಹಂಗೆ ಮಾಡೋಣಂತ. ಏ ಸದ್ದಾಮ, PDO ಎಲ್ಲೇ ಊರಾಗ ಹೋಗ್ಯಾನ? ಆಯ್ತು ತಗೋ, ಬರ್ಲಿ ಹಂಗನ ಬರ್ತೇನೆ ಬರ್ಮಾ. ಆಯ್ತು, ಬರ್ತೇನೆ ತೋರಕ್ಕಾರ.
ಓ ನಿಮ್ಮಿ ಟವಲ್ ಕೊಡ್ಲಿ, ತಂಡತೈತಿ.
ಅಲ್ಲ ಬಾಗ್ಲಿಗೆ ಸಿಕ್ಸಿನ್ ನೋಡ್ರಿ, ತಗೋರಿ.
ಎಲ್ಲಿ ಸಿಕ್ಸಿಲಿಯಪ್ಪ ತಂಡಿ. ಅಂಡರ್ವೇರ್ ಎಲ್ಲೈತೆ?
ಹೊರಗ ಹಿತ್ತಲ್ದಾಗ ಒಣ ಹಾಕಿನಿ, ನೀವ ಹೋಗಿ ತಗೋರಿ.
ಅಲ್ಲಿ ಗಂಡ ಜಳಕಕ್ಕೆ ಹೋಗ್ಯಾನ, ಅವಂಗ ಟವಲ್ ತಂದಿಡ್ಬೇಕು, ಅಂಡರ್ವೇರ್ ತಂದಿಡ್ಬೇಕು ಅನ್ನೋ ಕಾಮನ್ ಸೆನ್ಸ್ ಐತ್ಲ ನಿನಗ?
ಇವತ್ ಒಂದಿನ ತಗೊಂಬಂದಿಲ್ಲ, ಅದಕ್ಯಾಕೆ ಹಿಂಗೆ ಮಾಡ್ತೀರಿ? ನೋಡ್ರಿ ನನ್ನ ಕೈ ಹಿಟ್ಟಾಗ್ಯದ, ಇದ ಕೈಲೇ ತಗೊಂಬರ್ಲಿ, ನಡಿತೈತಿ, ಹೋಗ್ಲಿ.
ಲೇ ಹೋಗಿ ಹೋಗಿ ನಿನ್ನ ಮದುವೆ ಆಗಿನಲ್ಲ ನಾನು, ನನಗೆ ಬುದ್ಧಿಲ್ಲ.
ಬ್ಯಾಡಂದ್ರ ಬಿಡ್ರಿ, ಈಗರ ಏನಾಗೈತಿ?
ಇದೊಂದು ಚಳಿಗಾಲ ಮುಗಿಲಿ ಬಿಟ್ಟ ಬಿಡ್ತೇನೆ ನಾನು.
ಏನಂದ್ರಿ?
ಇಲ್ಲ, ಗಂಡ ಹೆಂಡ್ರ ಸಂಬಂಧ ಅಂದ್ರೆ 1000 ವರ್ಷದ ಸಂಬಂಧ ಅಂದ್ಯಾ.
ಹಂಗ ಬರ್ರಿ ಮತ್ತೆ ದಾರಿಗೆ.
ಬರೇ ಮೈಲೇನ ಹೋಗ್ಲೇನ ಹಿತ್ಲಕ್ಕ?
ಅಯ್ಯೋ ಹೋಗ್ರಿ, ನಿಮ್ದೇನ್ ಸಿಕ್ಸ್ ಪ್ಯಾಕ್ ಬಾಡಿ ಅಲ್ಲ
ನನಗ ಕಿಂಡಲ್ ಮಾಡ್ತೀಯಾ? ಈ ಸಿಂಗಲ್ ಪ್ಯಾಕ್ ತೋರಿಸ್ತೀನಿ ನಾನು ನಿನಗೆ, ಮಾಡ್ತೀನಿ ನಿನಗ. ಓ ಎಲ್ಲ ಹಿಟ್ಲಪ್ಪ. ಹಾ, ಚಪಾತಿ ಆಗುದನ್ನ ರೊಟ್ಟಿ ಆಗುದ ಅದು ಹಿಟ್ಟು ಅಲ್ಲ. ಹೇಳೋಕ್ಕಿಂತ ಮುಂಚೆಕ ಇವತ್ತು ಹಿಟ್ಟು ನಾದಾಕತ್ತಿ ಅಂದ್ರೆ ಏನಾರ ವಿಶೇಷ ಇರ್ಬೇಕು.
ರೀ. ನಮ್ಮ ಅಪ್ಪಗ ಆರಾಮಿಲ್ಲ ಅಂತ.
ಹಾಂ, ನಿಮ್ಮ ಅಪ್ಪಗ ಆರಾಮಿಲ್ಲ? ಆರಾಮ ಇದ್ನಲ್ಲ, ನೀನು ಎಂಥ ಚಂದ ಮಾತಾಡ್ಯಾನವ?
ಹ್ಞೂ, ಇವತ್ತು ಬೆಳಗ್ಗೆಯಿಂದ ಭಾಳ ಸೀರಿಯಸ್ ಆಗ್ಯಾನಂತ, ಅದಕ್ಕೆ ಇಬ್ರು ಹೋಗಿ ನೋಡ್ಕೊಂಡ್ ಬರೋಣ್ರಿ.
ಓಹೋ, ಇದು ಊರಿಗೆ ಹೋಗಾಕ ಈ ರೂಟ್ನಾಗಿಂತ ಬರಾಕತ್ತಾಳಿಕೆ ನೋಡಿ ನಿಮ್ಮಿ. ನನಗೆ ಪಂಚಾಯತ್ಯಾಗ ಭಾಳ ಕೆಲಸ ಅದಾವು, ನನಗೆ ಬರೋಕ್ಕಾಗೋದಿಲ್ಲ. ಅಕಸ್ಮಾತ್ ನಿಮ್ಮ ಅಪ್ಪ ಏನಾರ ಸತ್ನಂದ್ರೆ ಡೈರೆಕ್ಟ್ ಅವ್ನ ಮನೆಗೆ ಹೋಗ್ಬಿಡು ನಾವು.
ರೀ ಬರೇ ಇದಾತ್ ನಿಮ್ದು, ಪಂಚಾಯತಿ ಊರ್ ಹಿರೇತನ ಮಾಡೋದ್ರಾಗೆ ಇರ್ತೀರಿ, ಮನಿ ಮನ್ಯಾಗಿನ ಹೆಂಡತಿ ಬಗ್ಗೆ ವಿಚಾರ ಮಾಡೋದು ಬಿಟ್ಬಿಟ್ಟಿರಿ.
ನಿನ್ನ ಬಗ್ಗೆ ವಿಚಾರ ಮಾಡ್ತೀನಲ್ಲ, ನನಗೆ ನನ್ನ ನಿಮ್ಮಿ ಬಿಟ್ಟರೆ ನಮ್ಮ ವಿಚಾರನ ಗೊತ್ತಿಲ್ಲ.
ಗೊತ್ತಾಯ್ತು ಗೊತ್ತಾಯ್ತು, ಇವಾಗೇನು ಕರ್ಕೊಂಡು ಹೋಗೋರು ಇಲ್ಲ
ನೋಡಿ ನಿಮ್ಮಿ, ನನ್ನ ಹತ್ರ ಡೇಟ್ಸ್ ಇಲ್ಲ. I have a lot of commitments. ನಿನಗೇನಾರ ಹೋಗಿ ಬರ್ಬೇಕು ಅನ್ನುವಂಗಿದ್ರೆ ಚಟ್ ಅಂತ ಹೋಗಿ ಪಟ್ ಅಂತ ಬಂದ್ಬಿಡ. ಯಾಕಂದ್ರೆ ನನಗೆ ನಿನ್ನ ಬಿಟ್ಟಿರೋಕ್ಕಾಗೋದಿಲ್ಲ. ಅಕಸ್ಮಾತ್ ನಾನು ಏನಾರ ಬರ್ಬೇಕು ಅನ್ನೋ ಹಂಗಿದ್ರೆ 2 ದಿನ ವೇಟ್ ಮಾಡ, ಇಬ್ರು ಕೂಡ ಹೋಗಿ ಬಂದ್ಬಿಡುನಂತ.
ಹೋಗ್ರಿ, ನಾ ಹೆಂಗಾರ ವ್ಯವಸ್ಥೆ ಮಾಡ್ಕೊಂಡು ಹೋಗ್ತೀನಿ.
ನನ್ನ ಲುಂಗಿಯಲ್ಲಿಟ್ಟಿ
ಹೋಗ್ರಿ, ಅಲ್ಲೇ ಮುಂಚೆ ಬಾಗಲ್ದಾಗ ಒಣ ಹಾಕಿದ್ ನೋಡ್ರಿ.
ಅಲ್ಲಲ್ಲಿ ಚಡ್ಡಿನ ಹಿತ್ತಲ್ ಬಾಕಲ್ದಾಗ ಒಣಾಕ್ತಿದ್ದಿ, ಲುಂಗಿನ ಮುಚ್ಚಿ ಬಾಕಲ್ದಾಗ ಒಣಾಕ್ತಿದ್ದಿ, ಎಲ್ಲಾನು ಒಂದ ಕಡೆ ಒಣಾಕಿ ನಿನಗೇನು ರೂಢಾನೇ ಇಲ್ಲನ? ನಾನು ಇನ್ನು ಎಲ್ಲಿ ಒಣಾಕ್ತೀವೋ ಏನೋ ನೀನು.
ಮಂಜು, ದಿವಸ ಇಲ್ಲಿ ಬರ್ತಿಲ್ಲ ನೀ?
ಹ್ಞೂ. ಹಾಂ, ಬರ್ತೀನಿ ಸರ್, ಬರ್ತೀನಿ.
ಹಾಂ ನೋಡು, ನಳ ಬಂದ್ ಮಾಡೋದು ಹೇಳ್ಬೇಕು ಅವ್ರಿಗೆ. ಹಾಂ, ನೀರು ವೇಸ್ಟ್ ಮಾಡ್ರಿ ಹಂಗೆ ನೋಡಿ, ಇವ್ರು ಬಂದ್ ಮಾಡ್ಯಾರ ನೋಡಿ, ಬರೋರು ಐತಿಲ್ಲ ಅದು.
ಹ್ಞೂ ಸರ್. ಹೌದು. ಹಾಂ, ಬಂದ್ ಮಾಡು. ಹೌದು ಹೌದು, ಬಂದ್ ಮಾಡು.
ಹಾಂ, ಹೇಳಿ ಸಾಕಾಗಿ ಹೋಗೈತಿ. ಹಾಂ, ಇಲ್ಲಿ ನೋಡು.
ಸಾಕು ಐತ್ರಿ, ನಾವು ಹೇಳಿ ಹೇಳ್ತೇವೆ ಸರ್.
ಬೇ ಯವ್ವ, ನಳ ಬಂದ್ ಮಾಡೋದ. ಹಾಂ, ಎಷ್ಟದ ನೀರು ವೇಸ್ಟ್ ಮಾಡೋದ ಅಲ್ವೇ? ನಿಮ್ಗೆ ಅನುಕೂಲ ಆಗಲ್ಲ ಅಂತೇಳಿ ದಿವಸ ನೀರು ಬಿಡ್ಲಾತ್ತೀವಿ. ಹಾಂ, ಹಿಂಗೆಲ್ಲ 24 ತಾಸು ಚಾಲೂ ಮಾಡಿದ್ರೆ ವಾರಕ್ಕೊಮ್ಮೆ ನೀರು ಬಿಡ್ಬೇಕಾಕೈತಿ ನೋಡ. ಬಂದ್ ಮಾಡ ಮಂಜು, ಹೇಳಕ್ ಬರ್ದಿಲ್ಲ ನಿನಗೆ.
ಆತು ತೋರಿ ಸರ್, ನಾ ಬಂದ್ ಮಾಡ್ತೀನಿ ತಗೋರಿ.
ಹೇಳಿ ಸಾಕಾಗೈತಿ. ಹಾಂ, ಇವ್ರು ಈಗ ಬಂದ್ ಮಾಡ್ಯಾರ ಅಲ್ಪ. ಅಲ್ಲಿ ದಿವಸ ಬಿಡ್ತೇವೆ, ದುರುಪಯೋಗ ತೊಗೊಂಡ್ರೆ ಹೆಂಗಿದೆ? ನಿನಗೆ ಬೇರೆ ಹೇಳ್ಬೇಕನ್ ಬೇ, ಬಂದ್ ಮಾಡದ.
ನಳ ಬಂದ್ ಮಾಡಬೇ, PDO ಬಂದ ನೋಡಲ್ ಬೇಕತ್ತಾನ, ಬಂದ್ ಮಾಡ. ನಮಸ್ಕಾರ ರೀ ಜಾಲಗಾರ.
ನಮಸ್ಕಾರ ರೀ ಮಾಜಿ ಮೆಂಬರ. ಅಲ್ರಿ ಮೆಂಬರ, ಇವತ್ತು ಭಾರಿ ಸ್ಮಾರ್ಟ್ ಕಾಣಿಸ್ಲತ್ತಾರಲ್ಲ, ಏನ್ರಿ ವಿಶೇಷ ಐತೇನ್ರಿ ಮತ್ತೆ?
<laughs> ಸುಮ್ಮನೆ ರೀ ಸರ, ಮಸ್ಕಿರಿ ಮಾಡಬೇಡ್ರಿ ನೀವು.
ಅಲ್ರಿ, ಕರೋನಾ ರೀ, ಕರೋನಾ ಸ್ಮಾರ್ಟ್ ಕಾಣ್ಲತ್ತೀರಿ, ಹೀರೋ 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 ಕಂಡಂಗೆ ಕಾಣ್ಲತ್ತೀರಿ.
<laughs> ಮಂಜು, ನಿಮ್ಮ ಸಾಹೇಬ್ ಏನಾರ ಹೇಳಿ ಅಸಹ್ಯ ಮಾಡ್ಬಿಡ್ತಾರ ನೋಡಿ ನಮಗೆ. ಹೋಲ್ ಬಿಡ್ರಿ, ಇತ್ತಾಗ ಹೋಗಿತ್ತಲ್ಲ ಸವಾರಿ.
ಕೆಲಸ ಇತ್ತಲ್ರಿ, ಅದಕ್ಕೆ ಬಂದೀನಿ ರೀ.
ಎದಕ್ಕೆ ಹೈಮಾಸ್ಕ್ ಲೈಟ್ನ ಯಾವ ಜಾಗದಾಗ ಹಾಕಬೇಕು ಅಂಥೇಳಿ ನೋಡ್ಕೊಂಡು ಬರಕ್ಕೆ ಹೋಗಿದ್ರೆ ಹೌದಿಲ್ಲ?
ನಿಮಗೆ ಹೆಂಗೆ ಗೊತ್ತಾತ್ರಿ ಅದ?
<laughs> ಜಾಲಗಾರ, ನಾ ಮಾಜಿ ಮೆಂಬರ್ ಆದ್ರೂ ನನ್ನ ನೆಟ್ವರ್ಕ್ ಭಾರಿ ಸ್ಟ್ರಾಂಗ್ ಐತಿ. ನೀವು ಪಂಚಾಯತಿ ಒಳಗೆ ಯಾವ್ಯಾವ ಸ್ಕೀಮ್ನ್ಯಾಗ ಏನೇನು ಕೆಲಸ ತೊಗೊಂಡು ಬಂದೀರಿ, ಯಾವ್ಯಾವ ಸ್ಕೀಮ್ನ್ಯಾಗ ಏನೇನು ಕೆಲಸ ಮಾಡ್ಸಾಕತ್ತೀರಿ, ಪಂಚಾಯತಿ ಒಳಗೆ ಏನು ನಡ್ಯಾಕತ್ತೈತಿ, ಅದರ ಆಳ ಅಗಲ ಅದರ ಅಡ್ಬೇರ್ ಸತ ನನಗೆ ಗೊತ್ತದಾವು. ನಮಗೆಲ್ಲ ಮಾಹಿತಿ ಇರ್ತಾವ್ರಿ.
ಹಾಂ, ಇರ್ತಾವ ಬಿಡ್ರಿ, ನೀವು ಮಾಜಿ ಮೆಂಬರ್ ಅಲ್ರಿ, ನಿಮಗೆ ಗುರ್ತಿರ್ತಾವ.
<laughs> ಹಾಂ, ಈಗ ಎಲ್ಲಿ ಹಾಕ್ಬೇಕಂತ ಮಾಡಿರಿ ಹೈಮಾಸ್ಕ್ ಲೈಟ್ನ?
ಎಲ್ಲಂತ ಇನ್ನೂ ಫೈನಲ್ ಮಾಡಿಲ್ರಿ. 3 ಜಾಗ ನೋಡೀವಿ, ಎಲ್ಲಿ ಹಾಕೋದಾಕತಿ ವಿಚಾರ ಮಾಡ್ತೀವ್ರಿ.
ಅಲ್ಲಿ ಇಲ್ಲಿ ಎಲ್ಲಿ ಬ್ಯಾಡ್ರಿ, ಸೀದಾ ತೊಗೊಂಡು ಬಂದು ನಮ್ಮ ಮನೆ ಕಡೆ ಹಾಕ್ರಿ ಆ ಲೈಟ್ನ.
ಅದು ಹೆಂಗೆ ಆಕತ್ರಿ? ಸಾರ್ವಜನಿಕರಿಗೆ ಅನುಕೂಲ ಆಗ್ಲೈತೆ ಹೇಳಿ ಲೈಟ್ ಹಾಕ್ಸ್ಲತ್ತೀವಿ, ಅದನ್ನು ಬಿಟ್ಟು ನಿಮ್ಮ ಒಬ್ಬರ ಮನೆ ಮುಂದೆ ಹಾಕ್ಸ್ರಿ ಅಂದ್ರೆ ಹೆಂಗ್ರಿ?
ಅಲ್ಲೇ ಇವ್ರ, ನಾನು ಸಾರ್ವಜನಿಕ ಮನುಷ್ಯನರೀಪ.
ಆ ಲೈಟ್ ತೊಗೊಂಬಂದು ನಮ್ಮ ಮನೆ ಒಳಗೆ ಹಾಕಂತ ಹೇಳಿಲ್ಲ ನಿಮ್ಗೆ, ನಮ್ಮ ಮನೆ ಬಾಗಲ್ದಾಗಿರೋ ರಸ್ತೆದಾಗ ಹಾಕಂತ ಹೇಳಿದೆ.
ಅಲ್ರಿ, ನಡು ಊರಾಗಿನ ಸರ್ಕಲ್ ಬಿಟ್ಟು ಅಗಸಾಗಿರೋ ನಿಮ್ಮ ಮನೆ ಮುಂದೆ ಲೈಟ್ ಹಾಕ್ಸಂದ್ರ ಹೆಂಗೆ ಹೇಳ್ರಿ ಅದ?
ಈಗ ಅದ ಕಾರಣಕ್ಕ ನೋಡ್ರಿ, ನಮ್ಮ ಮನೆ ಅಗಸಾಗಿರೋದಕ್ಕ ನಿಮ್ಗೆ ಲೈಟ್ ತೊಗೊಂಡ್ ಬಂದು ಹಾಕ್ರಿ ಅಂತ ಹೇಳಾಕತ್ತಿದ್ದ. ಈಗ ಸಮಸ್ಯೆ ಏನಾಗೈತೆ ಹೇಳ್ರಿ?
ಏನ್ರಿ ಅದು ಸಮಸ್ಯೆ?
ಸರ, ಹೊತ್ತು ಮುಳುಗಿ ಕತ್ಲಾತಂದ್ರ ಸಾಕು, ಈ ಸಂಡಸ್ ಕುಂದ್ರವ್ರದ್ದು ಒಂದು ತಲೆನೋವು ಆಗ್ಬಿಟ್ಟೈತೆ ನನಗೆ. ಕತ್ಲಾತಂದ್ರ ಚರ್ಗಿ ತೊಗೊಂಡು ಬಂದು ಅಲ್ಲಿ ಬಂದು ಹೇತ್ ಹೋಗ್ಬಿಡ್ತಾರ, ಅದ್ರ ವಾಸನೆ ನಮ್ಮ ಮನಿತನ ಬರ್ತೈತಿ. ಅದಕ್ಕೆ ನೀವೊಂದು ಈಟ್ ಲೈಟ್ ಹಾಕಿಸ್ಕೊಟ್ರಂದ್ರ ಬೆಳಕಾತಂದ್ರ ಆ ಲೈಟಿನ ಬೆಳಕಿಗೆ ಕುಂದ್ರದ್ ಬಿಟ್ಟು ಮುಂದೆ ದೂರಾಗಿ ಹೋಗಿ ಕುಂದಿರ್ತಾರ್ರಿ.
ಅಲ್ರಿ, ಮನೆಗೆ ಒಂದೊಂದು ಪಾಯ್ಖಾನೆ ಕಟ್ಸ್ಕೊಟ್ಟಿವಿ, ಅದನ್ನು ಬಿಟ್ಟು ನಿಮ್ಮ ಮನೆ ಮುಂದೆ ಬಂದು ಸಂಡಾಸ್ಕೊಂಡಿರ್ತಾರಂದ್ರ ಇದು ಹೆಂಗ್ರಿ ಇದ?
ಸರ, ನಮ್ಮ ಊರಾಗಿನ ಪೈಖಾನಿ ಹೆಸರಿಗೆಷ್ಟ ಪೈಖಾನೆ ಅವು, ಯಾರೊಬ್ರು ಅದ್ರಾಗ ಸಂಡಸ್ ಮಾಡಂಗಿಲ್ಲ. ಚರ್ಗಿ ತಗೊಂಡು ಬಯಲು ಕಡೆಗೆ ಹೋಗಿ ಬರ್ರ ಅನ್ಸಿದ್ರನ ಅವ್ರ ಹೊಟ್ಟೆ ಕ್ಲೀನ್ ಆಗೋದು.
ಅಡ್ಡಿ ಇಲ್ರ. ಮತ್ತೆ ನಮ್ಮ ಸರ್ಕಾರದವರು ಹಳ್ಳಿಗಳು ಗ್ರಾಮಗಳು ಸ್ವಚ್ಛವಾಗಿ ಸ್ವಾಸ್ಥ್ಯವಾಗಿ ಎಲ್ಲ ಜನರು ಆರೋಗ್ಯದಿಂದ ಇರಲಿ ಅಂತ ಹೇಳಿ ಸರ್ಕಾರದವರು ಸ್ವಖರ್ಚಿನಿಂದ ಮನೆಗೊಂದು ಪಾಯ್ಖಾನೆ ಕಟ್ಸ್ಕೊಟ್ಟಾರ. ಹಿಂಗಿದ್ದಾಗ ಈ ಜನ ಹೊರಗೆ ಬಂದು ಗಲೀಜು ಮಾಡ್ತಾರಂದ್ರೆ ಏನು ಅನ್ಬೇಕು ಇವ್ರಿಗೆ?
ಈ ಮಾತನ್ನ ಮೊದಲು ನಿಮ್ಮ ಹಾಲಿ ಮೆಂಬರ್ಗೆ ಹೇಳ್ರಿ. ಬೆಳಗಾಗೋದ ತಡ, ಕೈಯಾಗ ಒಂದು ಬಾಟ್ಲಿ ಹಿಡ್ಕೊಂಡು ಕಿವ್ಯಾಗ ಒಂದು ಸಿಗರೇಟ್ ಇಟ್ಕೊಂಡು ಯಾರು ಹೊಲ್ದಾಗ ಹೇತ್ ಬರ್ಲಿ ಅಂತ ಹೊಕ್ಕಿರ್ತಾನ, ಹೊಲವರಿ ಹೋಗಿ ವಾತಾವರಣ ಎಲ್ಲ ಹಾಳು ಮಾಡಿ ಬರ್ತಾನ. ಇಂಥವ್ರಿಗೆಲ್ಲ ಒಂದು ಕಾನೂನು ಮಾಡ್ಬೇಕ್ರಿ.
ಏನ್ರಿ ಅದು ಕಾನೂನು?
ಏನಿಲ್ಲ, ಯಾವ ಸಂಡಸ್ ಕುಂತವ ಸಿಗ್ತಾನಲ್ಲ ಅವನ್ ಹಿಡಿದು 1,000 ರೂಪಾಯಿ ದಂಡ ಹಾಕ್ಬಿಡ್ಬೇಕು. ಅವಾಗ ಏನಾರ ಇದೊಂದು ಸ್ವಲ್ಪ ಕಡಿಮೆ ಆಗ್ಬೋದು ನೋಡ್ರಿ.
ನಮ್ಮ ಮೂರು ಮಂದಿ 1000 ರೂಪಾಯಿ ದಂಡ ಕಟ್ಟಿದ್ರು ತಿಂತಿಲ್ರಿ, ಹೊರಗೆ ಹೋಗಿ ಹೇತ್ ಬರ್ತಾರೆ.
<laughs> ಅದು ಮಾತ್ರ ಕರೆ ಬಿಡ್ರಿ. ಈಗ ಡಿಸ್ಕಷನ್ ಮ್ಯಾಟ್ರ್ ಅದಲ್ರಿ. ನೀವು ನಮ್ಮ ಮನೆ ಮುಂದೆ ಹೈಮಾಸ್ಕ್ ಲೈಟ್ ಹಾಕ್ಸಿದ್ರಿ ಅಂದ್ರೆ ಅಲ್ಲಿ ಯಾರು ಸಂಡಸಕ್ಕೆ ಕುಂದ್ರಂಗಿಲ್ಲ. ಅದಕ್ಕೆ ಜಲಗಾರ ದಯವಿಟ್ಟು ಇದು ನನ್ನ ಹಂಬಲ್ ರಿಕ್ವೆಸ್ಟ್, ಅದನ್ನ ಹೆಂಗಾರ ಮಾಡಿ ಆ ಹೈಮಾಸ್ಕ್ ಲೈಟ್ನ ನನ್ನ ಮನೆ ಮುಂದೆ ಹಾಕಿಸ್ಕೊಡ್ರಿಪ್ಪ.
ನೋಡ್ರಿ ಮೆಂಬರ, ಇದು ನನ್ನ ಒಬ್ಬನ ತೀರ್ಮಾನದ ಮೇಲೆ ಇರೋದಿಲ್ಲ ರೀ. ಅಧ್ಯಕ್ಷರು, ಉಪಾಧ್ಯಕ್ಷರು, ಮೆಂಬರು ಎಲ್ಲರೂ ಕೂಡಿ ನಿಮ್ಮ ಮನೆ ಮುಂದೆ ಹಾಕ್ಸಂದ್ರೆ ನಂದೇನು ಅಬ್ಜೆಕ್ಷನ್ ಇಲ್ರಿ.
ಅಧ್ಯಕ್ಷರಿಗೆ ನಾ ಎಲ್ಲ ಹೇಳೇನ್ರಿ, ಉಳಿದ ಮೆಂಬರ್ಗಳಿಗೆ ನೀವು ಹೇಳ್ಕೊರಿ. ಒಟ್ಟ ಈ ಸರಿ ಬರೋ ಹೈಮಾಸ್ಕನ್ನು ತೊಗೊಂಡು ಬಂದು ನನ್ನ ಮನೆ ಬಾಕಲ್ದಾಗ ಹಾಕ್ರಿ ಅಷ್ಟ.
ಅವ್ರನ್ನೆಲ್ಲರನ್ನೂ ಕರೆದು ಕೇಳೋನು, ಅವ್ರ ತೀರ್ಮಾನ ಏನೈತೆ ನೋಡೋನು, ಆಮೇಲೆ ಮುಂದಿನ ವಿಚಾರ ಮಾಡೋನು.
ನೋಡ್ರಿ, ಅವರು ನಮ್ಮ ಮನೆ ಬಾಗಲ್ದಾಗ ಹಾಕಾಕ ಒಪ್ತಾರೋ ಬಿಡ್ತಾರೋ ನನಗೆ ಗೊತ್ತಿಲ್ಲ. ನೀವು ಮಾತ್ರ ನನ್ನ ಫೇವರ್ ಆಗೇ ಮಾತಾಡಿ ಆ ಹೈಮಾಸ್ಕ್ ಹಾಕ್ಸೋ ವ್ಯವಸ್ಥೆ ಮಾಡಿಕೊಡ್ರಿ.
ನೀವು ಭೇಟಿಯಾಗಿ ಮಾತಾಡಿದ ವಿಚಾರ ಅವ್ರಿಗೆ ತಿಳಿಸ್ತೀನಿ, ಅವರು ಒಪ್ಕೊಂಡ್ರು ಚಲೋ, ಇಲ್ದಿದ್ರೆ ನೀವೊಂದ್ಸಲ ಅವ್ರಿಗೆ ಭೇಟಿಯಾಗಿ ಮಾತಾಡ್ರಿ.
ಆಯ್ತು ತೋರಿ, ಹಂಗೆ ಮಾಡೋಣಂತ.
ಆಯ್ತು ತೋರಿ, ನಾನು ಪಂಚಾಯತಿ ಕಡೆ ಹೊಂಟೇನ್ರಿ. ಮೆಂಬರ್ಗಳಿದ್ರಂದ್ರೆ ಈ ವಿಷಯ ಪ್ರಸ್ತಾಪ ಮಾಡೇ ಬಿಡ್ತೇನೆ ರೀ.
ಆಯ್ತು ತೋರಿ ಸರ್, ಬರ್ರಿ, ನಮಸ್ಕಾರ.
ಸದ್ದಮ್ಮ.
ನಮಸ್ಕಾರ ಮೆಂಬರ್.
ನಮಸ್ಕಾರ ನಮಸ್ಕಾರ. PDO ಸಾಹೇಬರು ಎಲ್ಲಿ ಹೋಗ್ಯಾರ? ಕಾಣವಲ್ರಲ್ಲ.
ಅಲ್ಲೇ ಊರಾಗ ಹೋಗ್ಯಾರಲ್ರಿ, ಭೇಟಿಯಾಗಿಲ್ಲ ಅನ್ರಿ?
ಊರಾಗ ಹೋಗ್ಯಾರ?
ಹ್ಞೂ ರೀ.
ಇಲ್ಲ ಬಿಡ, ನನಗೇನು ಭೇಟಿಯಾಗಿಲ್ಲ.
ನಮಸ್ಕಾರ ಮೆಂಬರ.
ಏ ನಮಸ್ಕಾರ ರೀ, ನಿಮ್ಮನ್ನ ಕೇಳಾತಿದ್ ನೋಡ್ರಿ.
ಬಂದು ಬಳದತ್ತನ್ರಿ?
ಏ ಇಲ್ಲಿ ಈಗ ಬಂದಿದ್ನಿ, ಬರ್ರಿ ಹೋಗುಣ.
ನಡ್ರಿ ನಡ್ರಿ ನಡ್ರಿ, ಒಳಗೆ ಹೋಗ್ರಿ. ಹ್ಞೂ ಮೆಂಬರ, ಭಾಳತ್ತನ್ರಿ ಬಂದ?
ಏ ಇಲ್ಲ, ಈಗ ಬಂದು ಒಂದ್ 2 ನಿಮಿಷ ಆಗಿತ್ತು. ನೀವ ಎಲ್ಲಿ ಹೋಗಿರಿ ಅಂತ ಕೇಳಾಕತ್ತಿದ್ನಿ, ಅಷ್ಟ್ರಾಗ ನೀವ ಬಂದ್ರಿ ನೋಡ. ಊರಾಗ ಹೋಗಿದ್ರಿ ಅಂತಲ್ಲ ಯಾಕ?
ಅದ ರೀ, ಹೈ ಮಾಸ್ಕ ಲೈಟ್ ಕುಣಿಸ್ಬೇಕಲ್ರಿ, ಜಾಗಗಳನ್ನ ನೋಡ್ಲಕ್ಕೆ ಹೋಗಿನ್ರಿ.
ನಾ ಹೇಳಿದ್ನಿ ಅಲ್ಲಿ ಬಸವನ ದೇವ್ರ ಗುಡಿ ಮುಂದೆ, ಅಲ್ಲಿ ನೋಡ್ಕೊಂಡ್ ಬಂದಿರನ ಇಲ್ಲ?
ನೋಡ್ಕೊಂಡು ಬಂದೀನಿ ರೀ. ಈಗ ಮತ್ತೊಂದು ತಲೆನೋವು ಚಲೋ ಆಗೈತ್ರಿ.
ಏನ್ರಿಪ್ಪ ಅದು ತಲೆನೋವ?
ಮಾಜಿ ಮೆಂಬರ್ ಮೈಲಾರಿ ಆ ಲೈಟ್ನ ತನ್ನ ಮನೆ ಮುಂದೆ ಹಾಕಂತ ಗಂಟು ಬಿದ್ದಾನ್ರಿ.
ಅದಕ್ಕೆ ನೀವೇನಂದ್ರಿ?
ಮೆಂಬರ್ಗಳ್ನ ಅಧ್ಯಕ್ಷರನ್ನ ಕೇಳಿ ವಿಚಾರ ಮಾಡಿ ಹೇಳ್ತಂತ ಹೇಳೇನ್ರಿ.
ಅಲ್ರಿ, ಗುಡಿ ಅಲ್ಲ ಗುಂಡಾರಲ್ಲ, ಅವನ ಮನೆ ಮುಂದೆ ಎದಕ್ಕಂತ ಅದು ಲೈಟ್?
ರಾತ್ರಿ ಅವ್ರ ಮನೆ ಕಡೆ ಜನ ಬಂದ ಸಂಡಾಸ್ಕೊಂಡಿರ್ತಾರಂತ್ರಿ. ಅದಕ್ಕೆ ಲೈಟ್ ಹಾಕಿದ್ರೆ ಬೆಳಕಿಗೆ ಆ ಜನ ಬೇರೆ ಕಡೆ ಸಂಡಾಸ್ಕೊಂಡಿರ್ತಾರಂತ, ಅದಕ್ಕೆ ಅಲ್ಲಿ ಹಾಕಂತ ಹೇಳತ್ತೇನ್ರಿ.
ಸ್ವಚ್ಛ ಆತ್ ಹೋಗ. ಕತ್ಲಾತಂದ್ರ ಅವನ ಹೋಗಿ ಒಂದು ಕುಟ್ರಿ ಹೇತ್ ಬರ್ತಾನ, ಮತ್ತು ಮಂದಿ ಮೇಲೆ ಹಾಕ್ತಾನ ನಾವು.
ಅಂದ್ರೆ ಅವರು ಬಯಲು ಕಡೆನ ಸಂಡಾಸ್ ಮಾಡ್ತಾರನ್ರಿ?
ಸರ, ಅವ ಅಷ್ಟ ಅಲ್ಲ, ನಮ್ಮೂರಾಗ 100ಕ್ಕೆ 90% ಜನ ಹೊರಗಡೆನ ಸಂಡಾಸ್ ಮಾಡ್ತಾರ.
ಅದ್ರಾಗ ನೀವೊಬ್ರು ಹೌದಲ್ರಿ?
ಹೌದ್ರಿ.
ಅಲ್ರಿ, ನಿಮ್ಮ ಊರಾಗ ಎಲ್ಲರೂ ಹಿಂಗನ್ರಿ? ಹೇಳೋದು ವೇದಾಂತ, ತಿನ್ನೋದು ಬದ್ನಿಕಾಯಿ ಅನ್ನಂಗೆ ನೀವ ತಿಳುವಳಿಕೆ ಇದ್ದವ್ರು ಬಯಲು ಕಡೆ ಶೌಚ ಮಾಡಿ ಹಿಂಗೆ ಗ್ರಾಮದ ಸ್ವಚ್ಛತಾ ಹಾಳು ಮಾಡಿದ್ರೆ ಪಾಯ್ಖಾನೆ ಕಟ್ಟಿಸರೆ ಏನು ಉಪಯೋಗ ಹೇಳ್ರಿ?
ಏನು ಮಾಡೋದು ಬಿಡ್ರಿ ಸರ, ನಮ್ಗೆ ಒಂಥರ ರೂಢಿನ ಬಿದ್ದುಬಿಟ್ಟಾವು. ಪೈಖಾನ್ಯಾಗ ಕುಂತ್ರು ಸಂಡಾಸಕ ಬರೋದಿಲ್ಲ ನಮಗೆ. ಬೈಲಾಗ ಬಂದು ಬಾಯಾಗ ಬತ್ತಿ ಇಟ್ಕೊಂಡು ಬರ್ರ ಅನ್ಸಿದ್ರೆ ನಮಗೊಂಥರ ಆನಂದ.
ನಿಮ್ಮ ಆನಂದಕ್ಕೋಸ್ಕರ ಹಳ್ಳಿ ಅಂದನ ಹಾಳು ಮಾಡೋದು ಎಷ್ಟು ಸರಿ ಹೇಳ್ರಿ? ಪಾಯ್ಖಾನೆ ಕುಂಡ್ರೆ ರೂಢಿ ಇಲ್ಲಂದ್ರೆ ರೂಢಿ ಮಾಡ್ಕೋಬೇಕ್ರಪ್ಪ. ಅದನ್ನು ಬಿಟ್ಟು ಸ್ವಚ್ಛವಾಗಿರೋ ಸುಂದರವಾಗಿರೋ ಹಳ್ಳಿ ವಾತಾವರಣ ಹಾಳು ಮಾಡಬಾರ್ದಲ್ರಿ.
ಆತು ಬಿಡ್ರಿ ಸರ, ನೀವೇನು ಸಂಡಾಸಕ್ಕೆ ಕುಂದ್ರವ್ರದ ಒಂದು ಕಾದಂಬರಿ ಬರೀ ರೇಂಜಿಗೆ ಫಿಲಾಸಫಿ ಹೇಳಾತಿರಲ್ಲ.
ಬೇಜಾರಾಗಬೇಡ್ರಿ ಮೆಂಬರ್. ನೀವೊಬ್ಬ ಜನಪ್ರತಿನಿಧಿಯಾಗಿ ನೀವು ಮಾಡುವ ಹವ್ಯಾಸಗಳು ಜನರಿಗೆ ಮಾದರಿ ಆಗಬೇಕು ಹೊರತು ಪ್ರೇರಣೆ ಆಗಬಾರ್ದು ಅನ್ನೋದು ನನ್ನ ಉದ್ದೇಶ.
ಆಯ್ತು ತೋರಿ ಸರ, ಇನ್ನು ಮೇಲೆ ನಾನು ಪೈಖಾನ್ಯಾಗ ಸಂಡಾಸ್ ಕುಂದ್ರದ ರೂಢಿ ಮಾಡ್ಕೋತೇನೆ. ಬ್ಯಾರೆದವ್ರಿಗೆ ಪೈಖಾನ್ಯಾಗ ಸಂಡಾಸ್ ಕುಂದ್ರಿ ಅಂತ ತಿಳುವಳಿಕೆ ಹೇಳ್ತೇನೆ ತಗೋರಲ್ಲ.
ಆದ್ರಪ್ಪ ಒಳ್ಳೆ ಮೆಂಬರ್ಗಳ ಲಕ್ಷಣ
ಅದನ್ನ ಬಿಡ್ರಿ, ಈಗ ಹೈ ಮಾಸ್ಕಿನ ಕತಿ ಏನಾತ ಅದನ್ನ ಹೇಳ್ರಿ ನನಗೆ.
ಅದನ್ನು ನೀವು ಡಿಸಿಷನ್ ಮಾಡ್ಬೇಕ್ರಿ. ಅವಂತೂ ನನ್ನ ಮನೆ ಮುಂದೆ ಹಾಕಂತ ಹೇಳಿ ಹೇಳಿ ಕಳಿಸ್ಯಾನ್ರಿ.
ಅವ ಏನು ಹೇಳ್ತಾನ್ರಿ ತಲಿ, ಅಧಿಕಾರದಾಗಿರೋ ಮೆಂಬರ್ ನಾ ಹೇಳಾಕತ್ತೇನೆ, ಹೈ ಮಾಸ್ಕ್ ಲೈಟ್ನ ಬಸವಂದೇವ್ರ ಗುಡಿ ಮುಂದೆ ಹಾಕ್ರಿ.
ಹಂಗಾದ್ರೆ ಹೆಂಗ್ರಿ ಅಣ್ಣಾರ? ಬರೇ ಅಧಿಕಾರದಾಗಿದ್ದವ್ರ ಮಾತು ಕೇಳ್ಬೇಕಂದ್ರೆ ಹೆಂಗ? ಅಧಿಕಾರದಾಗ ಇಲ್ದವ್ರದ್ದು ಮಾತು ಕೇಳ್ಬೇಕಾಕೈತ್ರಿ.
ಬರ್ರಿ ಅಧ್ಯಕ್ಷರ, ಕುಂಡ್ರಿ.
ಅಧ್ಯಕ್ಷರ, ಈಗ ನಿಮ್ಮ ವಿಚಾರ ಏನೈತಿ?
ಮಾಜಿ ಮೆಂಬರ್ ಬಂದು ನಮಗೂ ಹೇಳ್ಯಾರ್ರಿ, ಅವ್ರ ಮನೆ ಕಡೆ ಹಾಕ್ಸೋ ವಿಚಾರ ಮಾಡೋಣ್ರಿ.
ಅಲ್ರಿ ಅಕ್ಕಾರ, ಹೆಂಗೆ ವಿಚಾರ ಮಾಡ್ತೀರಿ ನೀವು? ಹೋಗಿ ಹೋಗಿ ಅವ್ನ ಮನೆ ಮುಂದೆ ಹಾಕೋಣ ಅನ್ನತ್ತೀರಿ. ಅವ್ನ ಮಾತು ಕೇಳಿ ಏನಾರ ನಾವು ಅವ್ನ ಮನೆ ಮುಂದೆ ಹಾಕಿದೀವಿ ಅಂದ್ರೆ ಊರಾನ್ ಮಂದಿ ಏನಂತಾರ ಅನ್ನೋದು ಯೋಚನೆ ಮಾಡಿರೇನ ನೀವು?
ನಿಮ್ಮ ಮಾತು ಕೇಳಿ ನೀವು ಹೇಳ್ದಲ್ಲಿ ಹಾಕ್ಸಿದ್ರ ಸುಮ್ಮನೆ ಇರ್ತಾನೇನ್ರಿ ಅವ? ಮೊದ್ಲ ಕಂಗಾಲ್ ಗಿರಾಕಿ.
ಅದನ್ನ ಹೇಳಕತ್ತೇನ್ರಿ ಅಧ್ಯಕ್ಷರ, ಇವ್ರ ಮಾತು ಕೇಳಿ ಇಲ್ಲಿ ಹಾಕ್ಸಿದ್ರ ಅವಂಗ ಬೇಜಾರು, ಅವನ ಮಾತು ಕೇಳಿ ಅಲ್ಲಿ ಹಾಕ್ಸಿದ್ರ ಇವ್ರಿಗೆ ಬೇಜಾರು, ಇವ್ರಿಬ್ರೇ ಹೇಳಿ ಜಾಗಕ್ಕೆ ಹಾಕಿರ ಬೇರೆ ಮಂದಿಗೆ ಬೇಜಾರು. ಅದಕ್ಕೆ ಯಾರಿಗೂ ಬೇಜಾರಾಗಲ್ದಂಗೆ ಏನಾರ ಐಡಿಯಾ ಇದ್ರೆ ಹೇಳ್ರಿ.
ಅದಕ್ಕೆ ಹಿಂಗೆ ಮಾಡಿದ್ರೆ ಹೆಂಗ್ರಿ ಸರ?
ಹೆಂಗ್ರಿ?